ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಒಂದು ಸಖತ್ ಸ್ಟೈಲಿಶ್ ಕ್ರೈಮ್ ಥ್ರಿಲ್ಲರ್ ಸಿನಿಮಾ ಬಗ್ಗೆ ಮಾತಾಡೋಣ. ಈ ಸಿನಿಮಾ ಒಂದು ಮಾಸ್ಟರ್ ಪೀಸ್ ಅಂತಲೇ ನಾವು ಹೇಳ್ಬೋದು. ಚಿತ್ರದ ಹೆಸರು LA Confidential. 1997ರಲ್ಲಿ ರಿಲೀಸ್ ಆದರೂ ಇವತ್ತಿಗೂ ಕೂಡ ಇದು one of the best neo noir cinema ಅಂತ ನಾವು ಹೇಳ್ಬೋದು. ನಿಮಗೆ ಒಳ್ಳೆ ಆಳವಾದ ಕತೆ, ಡೀಪ್ ಸ್ಟೋರಿ, ಸ್ಟ್ರಾಂಗ್ ಕ್ಯಾರೆಕ್ಟರ್ಗಳು ಮತ್ತು ಸಸ್ಪೆನ್ಸ್ ಇಷ್ಟ ಅಂದರೆ ಈ ಸಿನಿಮಾ ನಿಮಗಾಗಿ ಮಾಡಿರೋದು. ಖಂಡಿತ ಇದನ್ನು ಮಿಸ್ ಮಾಡ್ಕೋಬೇಡಿ. ಈ ಸಿನಿಮಾ ಯಾಕೆ ಇಷ್ಟು ಸ್ಪೆಷಲ್ ಅಂದರೆ, ಇದು ಆಡಿಯನ್ಸಿಗೆ, ಪ್ರೇಕ್ಷಕರಿಗೆ ಎಲ್ಲವನ್ನೂ ತಟ್ಟೆಯಲ್ಲಿ ಇಟ್ಕೊಡೋದಿಲ್ಲ. ಅಂದರೆ ಸ್ಪೂನ್ ಫೀಡಿಂಗ್ ಇಲ್ಲ ಇದರಲ್ಲಿ. ಇದೇ ನೋಡಿ ಹೀರೋ, ಇವನೇ ವಿಲ್ಲನ್ನು, ಇದೇ ನೋಡಿ ಕಥೆ ಅಂತ ಎಲ್ಲೂ ನಿಮಗೆ ಸುಲಭವಾಗಿ ಬಿಟ್ಕೊಡಲ್ಲ. ಇದು ನಮ್ಮ ಬುದ್ಧಿವಂತಿಕೆಯನ್ನು ನಿಜವಾಗ್ಲೂ ಗೌರವಿಸುತ್ತೆ. ಪ್ರತಿಯೊಂದು ದೃಶ್ಯ, ಪ್ರತಿಯೊಂದು ಸೀನ್, ಪ್ರತಿಯೊಂದು ಡೈಲಾಗ್ ಕೂಡ ಎಲ್ಲದು ಒಂದೊಂದಕ್ಕೂ ನಿಮಗೆ ಅರ್ಥ ಇದೆ. ಕಥೆ ನಡೆಯೋದು 1950ರ ಲಾಸ್ ಏಂಜಲೀಸ್, LA ಅಲ್ಲಿ. ಹೊರಗಡೆಯಿಂದ ನೋಡೋಕ್ಕೆ ಸಿಕ್ಕಾಪಟ್ಟೆ ಗ್ಲಾಮರಸ್ ಸಿಟಿ, ಆದರೆ ತೆರೆಮರೆಯಲ್ಲಿ ನಡೆಯೋದೇ ಬೇರೆ. ಬರೀ ಕರಪ್ಷನ್, ಹಗರಣಗಳು, ಸೀಕ್ರೆಟ್ಗಳು. ಈ ಕಥೆಯಲ್ಲಿ ಮೂರು ಜನ LAPD police ಇದ್ದಾರೆ. ಮೂರು ಜನ ಮೂರು ಥರ, ಅಂದರೆ ಅವರ ಕ್ಯಾರೆಕ್ಟರ್ಗಳು ಮೂರು ಥರ ಇದೆ. ಎಡ್ ಎಕ್ಸ್ಲಿ ಪಕ್ಕಾ ಪ್ರಾಮಾಣಿಕ, ಕಾನೂನು ಬಿಟ್ಟು ಒಂದು ಹೆಜ್ಜೆನೂ ಮುಂದೆ ಇಡಲ್ಲ. ಬಡ್ ವೈಟ್ ಸಖತ್ ಟಫ್, ಅವನಿಗೆ ಕಾನೂನಿಗಿಂತ ನ್ಯಾಯನೇ ತುಂಬ ಮುಖ್ಯ. ಜಾಕ್ ವಿನ್ಸನ್ಸ್ ಫುಲ್ ಚಾರ್ಮಿಂಗ್, ಅವನಿಗೆ ಬರೀ ಫೇಮ್, ದುಡ್ಡು ಅಂದರೆ ಇಷ್ಟ. ಒಂದು ರಾತ್ರಿ ನಡೆಯೋ ಒಂದು ನಿಗೂಢ ಕೊಲೆ ಕೇಸ್ ಈ ಮೂರು ಜನರ ದಾರಿಯನ್ನು ಒಂದು ಮಾಡುತ್ತೆ. ಅಲ್ಲಿಂದ ಶುರುವಾಗುತ್ತೆ ನೋಡಿ ಆ ಸಿಟಿಯ ಹಾಗೆ ಅವರವರ ನಿಜ ಬಣ್ಣ ಬಯಲಾಗೋದು. ಇನ್ನು ಪಾತ್ರಗಳು ಮತ್ತು ನಟನೆ. ಈ ಸಿನಿಮಾದ ಅತಿ ದೊಡ್ಡ ಪ್ಲಸ್ ಪಾಯಿಂಟ್ ಅಂದರೆ ಇದರ ಪಾತ್ರಗಳು ಮತ್ತು ನಟನೆ, ಆ್ಯಕ್ಟಿಂಗ್ ಸ್ಕಿಲ್ಸ್. ರಸೆಲ್ ಕ್ರೋ ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ the beautiful mind, gladiator ಈ ಸಿನಿಮಾದಲ್ಲಿ ಅವರ ಆ್ಯಕ್ಟಿಂಗಿಗೆ ಪ್ರಶಂಸೆ ಬಂದಿರುವಂಥದ್ದು, ಆಸ್ಕರ್ ನಾಮಿನೇಷನ್ ಆಗಿರುವಂಥದ್ದು, and of course Oscar winner ಕೂಡ. ಆ ಬಡ್ ವೈಟ್ ಪಾತ್ರಕ್ಕೆ ಒಂದು ತೂಕ ಮತ್ತು ಗಟ್ಟಿತನ ತಂದಿದ್ದಾರೆ ಈ ಸಿನಿಮಾದಲ್ಲಿ. ಇನ್ನು ಕೆವಿನ್ ಸ್ಪೇಸಿ ಅವರ ಸ್ಕ್ರೀನ್ ಪ್ರೆಸೆನ್ಸ್ ಮತ್ತು ಚಾರ್ಮ್ ತುಂಬ ಅದ್ಭುತವಾಗಿದೆ. ಗೈ ಪಿಯರ್ಸ್ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಮೆಮೆಂಟೋ ಸಿನಿಮಾದಲ್ಲಿ ನಟಿಸಿರುವಂತಹ ಆ್ಯಕ್ಟರ್, ಅವರ ಬೆಸ್ಟ್ ಪರ್ಫಾರ್ಮೆನ್ಸ್ಗಳಲ್ಲಿ ಇದು ಒಂದು. ಇನ್ನು ಕಿಮ್ ಬೇಸಿಂಗರ್ ಇವರ ಬಗ್ಗೆ ಹೇಳಲೇಬೇಕು. ಈ ಪಾತ್ರಕ್ಕೆ ಅವರಿಗೆ ಆಸ್ಕರ್ ಕೂಡ ಸಿಕ್ತು. ತುಂಬಾ ಸೂಕ್ಷ್ಮವಾದ ಮರೆಯಲಾಗದ ನಟನೆ, ಅನ್ಫರ್ಗೆಟಬಲ್ ಆ್ಯಕ್ಟಿಂಗ್. ಈ ಸಿನಿಮಾ ಯಾಕೆ ಇಷ್ಟು ವಿಶೇಷ ಅಂತ ಹೇಳಿದ್ರೆ, ಈ ಸಿನಿಮಾದಲ್ಲಿ ಒಂದೇ ಒಂದು ಸೀನ್ ಕೂಡ ವೇಸ್ಟ್ ಇಲ್ಲ. ಪ್ರತಿಯೊಂದು ಡೈಲಾಗ್ ಕೂಡ ಅಷ್ಟು ಶಾರ್ಪ್ ಆಗಿದೆ. ಕಥೆಯಲ್ಲಿ ಬರೋ ಟ್ವಿಸ್ಟ್ಗಳಿದೆಯಲ್ಲ, ಸಖತ್ ನೀಟಾಗಿದ್ದಾವೆ.
ನೋಡುಗನಿಗೆ ಪೂರ್ತಿ ಸ್ಯಾಟಿಸ್ಫ್ಯಾಕ್ಷನ್ ಕೊಡುತ್ತೆ. ಆ್ಯಸ್ ಅನ್ ಆಡಿಯನ್ಸ್ ನಿಮಗೆ ತುಂಬ satisfaction ಕೊಡುತ್ತೆ, ಈ ಥರದೊಂದು ಸಿನಿಮಾ ನೋಡಿದ್ವಲ್ಲ, ನಮ್ಮ ಟೈಮ್ ವೇಸ್ಟ್ ಆಗಿಲ್ವಲ್ಲ ಅಂತ.
I can handle it. Would you confession out of a suspect you No. Would you shoot a heart to see the chance that some idiot Would you cooperative evidence and suspect you to be guilty?
ಆಮೇಲೆ ಆ ವಾತಾವರಣ, ಆ 1950, 1950ರ ಹಳೆಯ Hollywood glamour, ಅದರ ಹಿಂದಿರೋ ಕರಾಳ ಸತ್ಯ ಎರಡನ್ನೂ ಅದ್ಭುತವಾಗಿ ತೋರಿಸಿದ್ದಾರೆ. ಸಿನಿಮಾ ತುಂಬ ಸ್ಟೈಲಿಶ್ ಆಗಿದೆ, ಆದರೆ ಎಲ್ಲೂ ನಿಮಗೆ ಓವರ್ ಅಂತ ಅನಿಸೋದಿಲ್ಲ.
I wanted to catch the guys who thought they could get away with it.
ಯಾವುದೇ ಚೀಪ್ Tricks ಇಲ್ಲದೆ ನಿಮ್ಮನ್ನು ಸೀಟ್ ತುದಿಯಲ್ಲಿ ಕೂರಿಸುತ್ತೆ, edge of the seat.
Then somewhere along the way, I lost sight of it.
ಇನ್ನು ಸಿನಿಮಾಟೋಗ್ರಫಿ ಮತ್ತು ಮ್ಯೂಸಿಕ್ ಬಗ್ಗೆ ಹೇಳಲೇಬೇಕು ಇದನ್ನು.
Yeah. Thought they had Anything bother you about the Night Owl case?
camera work ಬಗ್ಗೆನೂ ನಾವು ಹೇಳಲೇಬೇಕು. ನಿಜವಾಗ್ಲೂ ತುಂಬ ವಿಶೇಷವಾದಂತಹ ಒಂದು ಅನುಭವ ಕೊಡುತ್ತೆ ನಿಮಗೆ camera work ಇದರಲ್ಲಿ.
The judge won't let it go. But what started as a murder Talk only to me on this one.
ಆ 1950ರ ಮೂಡಿದೆಯಲ್ಲ, ಸ್ಮೋಕಿ ಬಾರ್ಗಳು, ನಿಯಾನ್ ಲೈಟ್ಗಳು ಮತ್ತು ಆ ಟೆನ್ಷನ್ ಎಲ್ಲವನ್ನು ಸಖತ್ತಾಗಿ capture ಮಾಡಿದ್ದಾರೆ ಇದರಲ್ಲಿ.
Became a mystery that could cost them everything. Why was Susan I don't know. I never heard of the Night Owl.
so Background music ಕೂಡ ಅಷ್ಟೇ, ಆ ಜಾಸ್ ಮ್ಯೂಸಿಕ್ ಜೊತೆ suspense ಸೇರಿಸಿ ಆ ಕಾಲಕ್ಕೆ ನಮ್ಮನ್ನು ನಿಜವಾಗ್ಲೂ ಆ ಕಾಲಕ್ಕೇ ಕರ್ಕೊಂಡು ಹೋಗಿಬಿಡುತ್ತೆ ಆ ಸಿನಿಮಾ.
And not one loves the spotlight. I teach Brett Chase how to walk and talk like
ಇದು ಬರೀ ಒಂದು ಸಿನಿಮಾ ಅಲ್ಲ, it's a complete experience.
Night Owl Master.
ಇದೊಂದು complete ಅನುಭವ ಅಂತ ಹೇಳ್ಬೋದು.
A heinous crime requires swift resolution.
ಇವತ್ತು ಯಾಕೆ ನೀವು ಈ ಸಿನಿಮಾ ನೋಡಬೇಕು ಅಂತ ಹೇಳಿದ್ರೆ, ಇಷ್ಟು ವರ್ಷ ಆದರೂ ಈ ಸಿನಿಮಾ ಇವತ್ತು ನೋಡಿದ್ರೂ ಅಷ್ಟೇ ಫ್ರೆಶ್ ಆಗಿರುತ್ತೆ.
Interrogation I need some backup. Come on. All right, Collins.
ಅಧಿಕಾರ ಹೇಗೆ ಭ್ರಷ್ಟ ಮಾಡುತ್ತೆ, ಸತ್ಯವನ್ನು ಹೇಗೆ ಮುಚ್ಚಿ ಹಾಕಬಹುದು, ಆ ಒಂದು ಕೆಟ್ಟ ಸಿಸ್ಟಮ್ನಲ್ಲಿ ಒಳ್ಳೆ ಜನ ಹೇಗೆ ಕಷ್ಟಪಡ್ತಾರೆ ಅನ್ನೋದು ಚೆನ್ನಾಗಿ ತೋರಿಸಿದ್ದಾರೆ.
One case. Confessions. Break them. They thought they had it all figured out.
ಆದರೂ ಈ ಸಿನಿಮಾ ಎಲ್ಲೂ ನಿಮಗೆ ಬೇಜಾರು ಮಾಡಿಸಲ್ಲ.
I bet you guys won't let it get further away.
ತುಂಬಾ ಸ್ಮಾರ್ಟ್ ಮತ್ತು ಕಂಪೆಲ್ಲಿಂಗ್, ಎಂಗೇಜಿಂಗ್ ಆಗಿರೋ ಸಿನಿಮಾ ಇದು.
You talk only to me on this one.
Okay, ನಿಮಗೆ ಆ ರೆಗ್ಯುಲರ್ ನಾವು ಈಸಿಯಾಗಿ ಗೆಸ್ ಮಾಡ್ಬೋದಂತಹ ಥ್ರಿಲ್ಲರ್ಗಳ next scene ಯಾವುದು, ಕ್ಲೈಮ್ಯಾಕ್ಸಲ್ಲಿ ಏನಾಗುತ್ತೆ ಅನ್ನೋದು ಮುಂಚೆನೇ ನಾವು ಗೆಸ್ ಮಾಡಿ ನೋಡಿ ನೋಡಿ ಸಾಕಾಗೋಗಿರುತ್ತಲ್ವ.
Became a mystery that could cost Why was Susan Lay? I don't know. I never heard of the Night Owl till today. I'll get the
ಅಥವಾ ನಿಮ್ಮ ಈ ಬುದ್ಧಿವಂತಿಕೆಗೆ ಸವಾಲು ಹಾಕುವ ಒಂದು ಸಿನಿಮಾ ನೋಡಬೇಕು ಅಂತ ಅನ್ಸಿದ್ರೆ ನಿಮಗೆ ಖಂಡಿತ ಈ ಸಿನಿಮಾ, ಅಥವಾ ಒಂದು ಪವರ್ಫುಲ್ ಕಥೆ, ಮರೆಯಲಾಗದ performance ನೋಡಬೇಕು ಅಂತ ಹೇಳಿದ್ರೆ ಖಂಡಿತ LA confidential ಸಿನಿಮಾನ ನೀವು ನೋಡಲೇಬೇಕು.
I just want to solve this thing, even if it means paying the consequences.
ಖಂಡಿತ ನಿಮಗೆ ಡಿಸಪಾಯಿಂಟ್ ಆಗೋದಿಲ್ಲ. ನಿಮಗೆ ಈ ಸಿನಿಮಾದಲ್ಲಿ ಯಾವ ಕ್ಯಾರೆಕ್ಟರ್ ತುಂಬ ಇಷ್ಟ ಆಯಿತು ಅಂತ ಕೆಳಗೆ ಕಾಮೆಂಟ್ ಮಾಡಿ. ಹಾಗೆ ಈ ಥರ ಕ್ಲಾಸಿಕ್ ಕ್ರೈಮ್ ಫಿಲ್ಮ್ಗಳ ರಿವ್ಯೂ ಇನ್ನೂ ಜಾಸ್ತಿ ಮಾಡಬೇಕಾ, ಅದನ್ನು ನನಗೆ ತಿಳಿಸ್ಕೊಡಿ. ಹಾಗೆ ಮರೆಯದೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Until then, bye.